Siddaramaiah ವಿರುದ್ಧ ಇಡಿಗೆ ಈಗ ಮತ್ತೊಂದು ದೂರು ದಾಖಲಾಗಿದೆ. ವಕೀಲ ಪ್ರದೀಪ್ ಕುಮಾರ್ರಿಂದ ದೂರು ದಾಖಲಾಗಿದೆ. ಮುಡಾ ಪ್ರಕರಣದಲ್ಲಿ ಸಾಕ್ಷ್ಯ ನಾಶಕ್ಕೆ ಯತ್ನಿಸಲಾಗಿದೆ ಅಂತ ದೂರು ಕೊಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ಮುಡಾ ಆಯುಕ್ತರ ವಿರುದ್ಧ ಇಡಿಗೆ ದೂರು ನೀಡಲಾಗಿರುವಂಥದ್ದು. ಸಾಕ್ಷ್ಯನಾಶದಲ್ಲಿ ಮುಡಾ ಆಯುಕ್ತರು ಭಾಗಿಯಾಗಿದ್ದಾರೆ ಅಂತ ದೂರಿನಲ್ಲಿ ಹೇಳಲಾಗಿದೆ. 14 ಸೈಟ್ ಪಡೆದ ಬಗ್ಗೆ ತನಿಖೆಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಕೋರ್ಟ್ ಅನುಮತಿ ಇಲ್ಲದೆ ಸೈಟ್ಗಳನ್ನ ಮೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಸೈಟ್ಗಳನ್ನ ಇಡಿ ವಶಕ್ಕೆ ಪಡೆಯುವಂತೆ ಪ್ರದೀಪ್ ದೂರು ಕೊಟ್ಟಿದ್ದ. 2013, 2018ರವರೆಗೆ ಸಿಎಂ ಪುತ್ರ ಯತೀಂದ್ರ ವರುಣಾ ಶಾಸಕರಾಗಿದ್ದರು. ಯತೀಂದ್ರ ಶಾಸಕರಾಗಿದ್ದಂತಹ ಸಂದರ್ಭ ತಂದೆ ಸಿದ್ದರಾಮಯ್ಯ, ತಾಯಿ ಪಾರ್ವತಿ ಅವರಿಗೆ ಲಾಭ, ಆ ಲಾಭ ಮಾಡಿಕೊಡೋದಕ್ಕೆ ಅಧಿಕಾರ ದುರ್ಬಳಕೆಯಾಗಿದೆ. 2013ರಿಂದ 2018ರವರೆಗೆ ಯತೀಂದ್ರ ಶಾಸಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ತಂದೆ ಸಿದ್ದರಾಮಯ್ಯ ಹಾಗೂ ತಾಯಿ ಪಾರ್ವತಿ ಅವರಿಗೆ ಲಾಭ ಮಾಡಿಕೊಡೋ ಉದ್ದೇಶದಿಂದಲೇ ಅಧಿಕಾರ ದುರ್ಬಳಕೆ ಆಗಿರೋದು. ಮುಡಾ ಅಧಿಕಾರಿಗಳನ್ನ ಸಿದ್ದರಾಮಯ್ಯ ಬಳಸ್ಕೊಂಡಿದ್ದಾರೆ. ಮುಡಾ ಅಧಿಕಾರಿಗಳು ಸಾಕ್ಷ್ಯ ನಾಶಕ್ಕೆ ಕೈ ಜೋಡಿಸಿದ್ದಾರೆ ಅಂತ ಆ ದೂರಿನಲ್ಲಿ ಉಲ್ಲೇಖ ಇದೆ. ಹಾಗಾಗಿ ವಕೀಲ ಪ್ರದೀಪ್ ಕುಮಾರ್ರಿಂದ ಇಡಿಗೆ ದೂರು ಸಲ್ಲಿಕೆಯಾಗಿದೆ. ಮುಡಾ ಪ್ರಕರಣದಲ್ಲಿ ಸಾಕ್ಷ್ಯ ನಾಶಕ್ಕೆ ಯತ್ನಿಸಲಾಗಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಇಡಿಗೆ ದೂರನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಿಎಂ ವಿರುದ್ಧದ ಕೇಸ್ನಲ್ಲಿ ಈಗ ಮತ್ತೊಂದು ದೂರು ದಾಖಲಾದಂತಾಗಿದೆ. ಕೋರ್ಟ್ ಅನುಮತಿ ಇಲ್ಲದೇನೆ ಸೈಟ್ಗಳನ್ನ ಮೂಡ ವಾಪಸ್ ಪಡೆದುಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ ಪ್ರದೀಪ್ ಕುಮಾರ್. 14 ಸೈಟ್ ಪಡೆದ ಬಗ್ಗೆ ತನಿಖೆ ಆಗಬೇಕು ಅಂತ ಈಗಾಗಲೇ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಜೊತೆಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ಆದೇಶ ಬಂದಿದೆ. ಮುಡಾ ಅಧಿಕಾರಿಗಳನ್ನ ಸಿದ್ದರಾಮಯ್ಯನವರು ಬಳಸ್ಕೊಂಡಿದ್ದಾರೆ, ಅಧಿಕಾರ ದುರ್ಬಳಕೆ ಆಗಿದೆ, ಸಾಕ್ಷ್ಯ ನಾಶಕ್ಕೆ ಮುಡಾ ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ ಅಂತ ಪ್ರದೀಪ್ ಕುಮಾರ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮತ್ತೊಂದು ದೂರು ಈಗ ಇಡಿಗೆ ಮುಡಾ ಅಧಿಕಾರಿಗಳ ವಿರುದ್ಧ ದಾಖಲಾಗಿದೆ. ಮೊನ್ನೆ 14 ಸೈಟ್ಗಳನ್ನ ವಾಪಸ್ ಕೊಟ್ಟ ಮೇಲೆ ಆ ಖಾತೆಗಳನ್ನ ಕ್ಯಾನ್ಸಲ್ ಮಾಡಿರುವಂತದ್ದು ಒಂದಿಷ್ಟು ಆರೋಪಗಳಿಗೆ ಕಾರಣ ಆಗಿತ್ತು, ಚರ್ಚೆಗಳಿಗೆ ಗ್ರಾಸ ಆಗಿತ್ತು, ಅಧಿಕಾರಿಗಳಲ್ಲೇ ಕಳ್ಳಾಟ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಪುಷ್ಟಿ ನೀಡುವಂತೆ ಮತ್ತೊಂದು ದೂರು ದಾಖಲಾಗಿದೆ.
ಅರುಣ್, ಏನೋ ಇಡಿ ಅಧಿಕಾರಿಗಳ ಮುಂದೆ ಮತ್ತೊಂದು ದೂರು ದಾಖಲಾಗಿರುವಂತಹದ್ದು. ಮತ್ತೆ ಈಗ cm siddaramaiah ಅವರ ವಿರುದ್ಧ ಅಂದ್ರೆ ಮುಡಾದಲ್ಲಿ ಅಕ್ರಮ ಆಗಿದೆ ಅಂತೇಳಿ ಒಟ್ಟು ಮೂವರೇನೋ ಹೋರಾಟವನ್ನ ಮಾಡ್ತಾ ಇದ್ರೆ ಅದರಲ್ಲಿ ಪ್ರಮುಖವಾಗಿ ಪ್ರದೀಪ್ ಕುಮಾರ್ ಕೂಡ ಒಬ್ಬರಾಗಿರುವಂತದ್ದು. ಅವರು ಇಡೀ ಕಚೇರಿಗೆ ಬಂದು ಒಂದು ದೂರನ್ನ ಕೂಡ ಕೊಟ್ಟಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಕೋರ್ಟ್ ಆದೇಶ ಮಾಡಿದ ನಂತರವೂ ಕೂಡ ಎಲ್ಲ ಒಂದ್ ಕಡೆ ಅಧಿಕಾರಿಗಳು cm siddaramaiah ಅವರಿಗೆ ಒಂದಷ್ಟು ಏನು ಹೆಲ್ಪ್ ಆಗುವ ರೀತಿ ಸಾಕ್ಷ್ಯನಾಶ ಮಾಡುವಂತ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತೆ ಈ 14 ಸೈಟ್ಗಳನ್ನ ವಾಪಸ್ ಪಡೆಯುವಂತ ನಿಟ್ಟಿನಲ್ಲಿ ಮೂಡ ಅಧಿಕಾರಿಗಳು ಎಲ್ಲೊಂದ್ ಕಡೆ cm siddaramaiah ಅವರ ಪತ್ನಿಯವರ ಮನೆಗೆ, ಅಂದ್ರೆ ಪಾರ್ವತಿ ಅವರ ಮನೆಗೆ ಹೋಗಿ ಅಲ್ಲಿ ಸಹಿಯನ್ನು ಪಡ್ಕೊಂಡು ಬಂದಿರುವಂತಹದ್ದು, ಸಾಕ್ಷಿನಾಶ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಏನು ಈ ಪ್ರಕರಣದಲ್ಲಿ cm siddaramaiah ಅವರ ಪರವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ಆಗಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಈ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ಮಾಡ್ತಾ ಇರುವಂತಹ ಇಡಿ ಅಧಿಕಾರಿಗಳು ಕೂಡ ಈ ವಿಚಾರನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ, ಮತ್ತೆ ಮೂಡ ಅಧಿಕಾರಿಗಳ ವಿರುದ್ಧ ತಕ್ಷಣಕ್ಕೆ ಕ್ರಮ ಆಗಬೇಕು, ಮತ್ತೆ 14 ಸೈಟ್ಗಳನ್ನು ಕೂಡ ಒಂದಷ್ಟು ಸೀಸರ್ನ ಮಾಡಿದ್ರೆ ವಶಕ್ಕೆ ಪಡೆದು ಮುಂದಿನ ತನಿಖೆಯನ್ನು ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು
ಮುಂದಿನ ತನಿಖೆಯನ್ನು ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಗಳನ್ನು ಅದರಲ್ಲಿ ಕೋರಿರುವಂತಹದ್ದು. ಈ ನೋಡ್ತಾ ಹೋದ್ರೆ ಇಲ್ಲ ಒಂದ್ ಕಡೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ಕೂಡ ಕೊಟ್ಟು ಆ ಸಂಬಂಧಪಟ್ಟಂತೆ ಇಡೀ ಕಚೇರಿಗೆ ಬಂದು ಅವರ ಹೇಳಿಕೆಯನ್ನು ದಾಖಲು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕೂಡ ಪ್ರದೀಪ್ ಕುಮಾರ್ ಕೂಡ ಮತ್ತೊಂದು ದೂರನ್ನ ನೀಡುವ ಮೂಲಕ ಈ ಪ್ರಕರಣದಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಏನೆಲ್ಲ ಒಂದಷ್ಟು ಮಾಹಿತಿಗಳಿದೆ, ದಾಖಲೆಗಳಿದೆ, ಮತ್ತೆ ಯಾವ ರೀತಿಯಲ್ಲಿ ತನಿಖೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಮನವಿಯನ್ನು ಕೂಡ ಮಾಡಿರುವಂತದ್ದನ್ನು ನೋಡ್ತಾ ಹೋದ್ರೆ ಇಲ್ಲಿ cm siddaramaiah ಅವರ ಕುಟುಂಬಕ್ಕೆ ಒಂದಷ್ಟು ಕಾನೂನು ಬಾಹಿರವಾಗಿ ಲಾಭವನ್ನ ಮಾಡಲಿಕ್ಕೆ ಅಧಿಕಾರಿಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಈ ಪ್ರಕರಣ ದಾಖಲಾದ ನಂತರವೂ ಕೂಡ ಸಾಕ್ಷ್ಯನಾಶ ಮಾಡುವಂತಹ ವಿಚಾರದಲ್ಲಿ ಮೈಸೂರಿನ ಅದರ ಮೂಡ ಅಧಿಕಾರಿಗಳು ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಒಂದು ಏನೋ ನಮಗೆ ಸಿಕ್ಕಿರುವಂಥ ದಾಖಲೆ ಮಾಹಿತಿ ಪ್ರಕಾರ ಇಡಿ ಅಧಿಕಾರಿಗಳು ಅವರ ದೂರಿನ ಪ್ರತಿಯನ್ನು ಪಡೆದುಕೊಂಡಿದ್ದಾರೆ. ಪಡೆದುಕೊಂಡು ಆ ಒಂದು ದೂರಿನ ಒಂದು ಪರಿಶೀಲನೆ ಮಾಡುವಂಥದ್ದು, ಆ ನಿಟ್ಟಿನಲ್ಲಿ ಏನಾದರೂ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಅದರಲ್ಲಿ ಪ್ರಮುಖವಾಗಿ ಮೈಸೂರಿನ ಲೋಕಾಯುಕ್ತ SP ಆಗಿರುವಂಥ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟು ಈ ದಾಖಲೆಗಳನ್ನು ಒಂದಷ್ಟು ಪ್ರಿಸರ್ವ್ ಮಾಡಬೇಕು ಅಂತೇಳಿ, ಅಂದರೆ ಏನೋ ಸಾಕ್ಷ್ಯಗಳನ್ನು ನಾಶ ಮಾಡುವಂಥ ದಾಖಲೆಗಳನ್ನು ತಿದ್ದುವಂಥ ಪ್ರಯತ್ನಗಳು ಕೂಡ ಆಗುತ್ತೆ. ಹಾಗಾಗಿ ಆ ದಾಖಲೆಗಳನ್ನು ಒಂದಷ್ಟು ಅಂದರೆ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು, ಮತ್ತೆ ಈಗಾಗಲೇ ತಿದ್ದುಪಡಿ ಮಾಡುವಂಥ ಒಂದು ಆಲ್ಟರ್ ಮಾಡುವಂಥ ದಾಖಲೆಗಳನ್ನ ಆಲ್ಟರ್ ಮಾಡೋಕೆ ಮುಂದಾಗಿರುವಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಮೂಡಾದಲ್ಲಿ ಏನು ಸಿಎಂ ಪತ್ನಿಗೆ ಸೈಟ್ಗಳು ಹೋಗಿದೆ, ಆ ನಿಟ್ಟಿನಲ್ಲಿ ಆದಂಥ ಒಂದಷ್ಟು ಏನು ಕಾನೂನು ಬಾಹಿರ ಕೃತ್ಯಗಳು, ಅದಾದ ಈ ಕೇಸ್ ಆದ ನಂತರವೂ ಕೂಡ ಎಲ್ಲ ಒಂದ್ ಕಡೆ ಸಿಎಂ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಒಂದಷ್ಟು ಜನ ಅಧಿಕಾರಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಸಂಬಂಧಪಟ್ಟಂತೆ ಒಂದಷ್ಟು ಪಾಯಿಂಟ್ ಔಟ್ ಮಾಡುವ ಮೂಲಕ ಆ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಮನವಿಯನ್ನು ಮಾಡಿದ್ದಾರೆ. ಆ ಮನವಿಯನ್ನು ಆಧರಿಸಿ ಇಡೀ ಅಧಿಕಾರಿಗಳು ಮುಂದಿನ ಕ್ರಮಗಳು ಏನಾಗಿರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿರುವಂತಹದ್ದು. ಅರುಣ್.
ಓಕೆ ರಮೇಶ್, ಈಗ 14 ಸೈಟ್ ಅನ್ನ ವಾಪಸ್ ಕೊಟ್ಟ ಮೇಲೂ ಕೂಡ ಕಂಟಕ ತಪ್ಪಿದ್ದಲ್ಲ ಅಂತ ಅನಿಸ್ತಾ ಇದೆ ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ. ಜೊತೆಗೆ ಈಗ ಪ್ರದೀಪ್ ಕೊಟ್ಟಂತ ಈ ದೂರಲ್ಲಿ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ವಿರುದ್ಧ ಕೂಡ ಎಲಿಗೇಷನ್ ಮಾಡಲಾಗಿದೆ ಹೇಗೆ?
ಖಂಡಿತ, ಅಂದ್ರೆ ಆ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಈ ಮೂಡ ಸಭೆಯಲ್ಲಿ ಏನೋ ಒಂದು ಜನರಲ್ ಬಾಡಿ ಮೀಟಿಂಗ್ ಏನಿದೆ, ಆ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಯತೀಂದ್ರ ಅವರು ಶಾಸಕರಾಗಿದ್ದು ಅವರು ಕೂಡ ಹಾಜರಾಗಿರ್ತಾರೆ. ಆ ಸಭೆಯಲ್ಲಿಯೇ ಕೂಡ ಒಂದು ಅಂತಿಮ ನಿರ್ಧಾರ ಆಗಿರುವಂತಹದ್ದು. ಆ ಮೂಲಕ ಎಲ್ಲೊಂದ್ ಕಡೆ ತಮ್ಮ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ತಾಯಿಯ ಹೆಸರಿಗೆ ಈ ಒಂದು ಸೈಟ್ಗಳನ್ನ ನೀಡುವಂತ ನಿಟ್ಟಿನಲ್ಲಿ, ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿರುವಂತದ್ದು. ಹಾಗಾಗಿ ಆ ಸಂಬಂಧಪಟ್ಟಂತೆಯೂ ಕೂಡ ಕ್ರಮ ಆಗಬೇಕು ಅನ್ನುವಂಥದ್ದು. ಮತ್ತೊಂದು ಪ್ರಮುಖವಾಗಿ ಯಾವುದೇ ಒಂದು ಕ್ರೈಮು ರಿಜಿಸ್ಟರ್ ಆಯಿತು ಅಂದರೆ, ಒಂದು FIR ಆಗಲಿ ಅಥವಾ ಒಂದು ECR ಆಗಲಿ, ಬೇರೆ ಯಾವುದೇ ತನಿಖಾ ಸಂಸ್ಥೆಯಲ್ಲಿ ಕ್ರೈಮ್ ರಿಜಿಸ್ಟರ್ ಆಯಿತು ಅಂದರೆ ರಿಜಿಸ್ಟರ್ ಆಗುವವರೆಗೆ ಏನೆಲ್ಲ ಕ್ರಿಮಿನಾಲಿಟೀಸ್ಗಳಾಗಿದೆ, ಇಲ್ಲಿಗಲ್ ಗ್ರಾಟಿಫಿಕೇಶನ್ ಮೂಲಕ ತಪ್ಪುಗಳನ್ನು ಮಾಡಿದ್ದಾರೆ, ಅದು ಕೂಡ ಅತ್ಯಂತ ಪ್ರಮುಖವಾಗುತ್ತೆ. ಒಂದು ಕ್ರೈಮ್ ರಿಜಿಸ್ಟರ್ ಆದ ನಂತರ ನೀವೇನೋ ರೀತಿ ಒಂದು ಅದನ್ನು ಸರಿ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದ್ರು ಕೂಡ, ಅಂದರೆ ಈ ಪ್ರಕರಣದಲ್ಲಿ ಸೈಟನ್ನು ವಾಪಸ್ ಕೊಡುವಂಥ ಪ್ರಯತ್ನಗಳನ್ನು ಮಾಡಿ ಆ ದಾಖಲೆಗಳನ್ನು ಬದಲಾವಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು ಕೂಡ ಅದೆಲ್ಲ ಒಂದು ಕಡೆ ಪ್ರಕರಣದ ದಾರಿ ತಪ್ಪಿಸುವ ನಿಟ್ಟಿನಲ್ಲಿ ದಾಖಲೆಗಳನ್ನು ತಿದ್ದುಪಡಿ ಮಾಡುವಂಥದ್ದಾಗಲಿ ಅಥವಾ ಸಾಕ್ಷ್ಯನಾಶ ಮಾಡುವಂಥ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು ನೋಡ್ತಾರೆ. ಸೊ ಹಾಗಾಗಿ ಈಗೇನು ECR ದಾಖಲಾಗುವವರೆಗೂ ಮತ್ತು ಲೋಕಾಯುಕ್ತ ಪೊಲೀಸರು ಒಂದು FIR ದಾಖಲು ಮಾಡಿಕೊಳ್ಳುವವರೆಗೂ ಏನೆಲ್ಲ ಕ್ರಿಮಿನಾಲಿಟೀಸ್ಗಳಾಗಿತ್ತು ಮತ್ತು ಸೈಟನ್ನು ಕೊಡುವಂಥ ನಿಟ್ಟಿನಲ್ಲಿ ಯಾರ್ಯಾರ ಪ್ರಭಾವ ಇತ್ತು ಅದೆಲ್ಲವೂ ಕೂಡ ಅತ್ಯಂತ ಪ್ರಮುಖವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಅವರೇನೇ ಸೈಟ್ ವಾಪಸ್ ಕೊಟ್ಟರು ಕೂಡ ಅದು ತನಿಖಾ ಸಂಸ್ಥೆಗಳು ಹೆಚ್ಚಾಗಿ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಮತ್ತು ಆ ಸೈಟ್ಗಳನ್ನು ಇಷ್ಟೆಲ್ಲ ವಾಪಸ್ಸು ಮೂಡ ಕೊಟ್ಟರು ಕೂಡ ಅದೇ ಯಾವ ಸೈಟ್ನಲ್ಲಿ ಒಂದು ಕ್ರಿಮಿನಾಲಿಟೀಸ್ಗಳಾಗಿದೆ ಆ ಸೈಟನ್ನು ತಕ್ಷಣಕ್ಕೆ ವಾಪಸ್ ಪಡ್ಕೊಳ್ಬೇಕು, ಆ ದಾಖಲೆಗಳನ್ನು ವಶಕ್ಕೆ ಪಡ್ಕೊಳ್ಬೇಕು.
ಅಂದ್ರೆ ರಮೇಶ್, ಈಗ ಪಾರ್ವತಿ ಅವರು ಮೂಡಾಗೆ ಬರೆದಂತಹ ಪತ್ರ, ಆ ಪತ್ರ ಬರೆದ 24 ಗಂಟೆಯ ಒಳಗಾಗಿ ಆ ಸೈಟ್ಗಳನ್ನ ಮೂಡ ವಾಪಸ್ ಪಡೆದುಕೊಳ್ಳುತ್ತೆ.
ಮತ್ತೆ ಸಾಕ್ಷಿ
ಸೊ ಇದರಲ್ಲಿ ಏನು ಬದಲಾವಣೆ ಆಗೋದಿಲ್ವಾ? ಅಂದ್ರೆ ಈಗ ಪ್ರದೀಪ್ ಕುಮಾರ್ ಅವ್ರು ಹೇಳ್ತಾ ಇರೋ ಹಾಗೆ, ಸೊ ಸೈಟನ್ನ ಈಗ ತನಿಖೆ ನಡೀತಾ ಇದೆ, ತನಿಖಾ ಹಂತದಲ್ಲಿ ಅದನ್ನು ವಾಪಸ್ ಕೊಟ್ಟಿದ್ದಾರೆ, ಅದನ್ನು ಪಡೆಯೋ ಹಾಗೆ ಇಲ್ಲ ಅಂತ. ಸೊ ಹಾಗಾಗಿ ಈ ಒಂದು ದೂರು ಇಡಿಗೆ ಏನ್ ದಾಖಲಾಗಿದೆ, ಮತ್ತೊಂದು ದೂರು, ಅದು ಎಷ್ಟು ಪ್ರಮುಖ ಆಗತ್ತೆ?
ಖಂಡಿತ ನಿನ್ನ ವೀಣಾ, ಅಂದರೆ ಯಾವುದೇ ಒಂದು ಇನ್ವೆಸ್ಟಿಗೇಷನ್ ನಡೆಯುವಂಥ ಸಂದರ್ಭದಲ್ಲಿ ಯಾವ ವಿಚಾರಕ್ಕೆ ಇನ್ವೆಸ್ಟಿಗೇಷನ್ ನಡೀತಾ ಇರ್ತದೆ, ಪ್ರಮುಖ ದಾಖಲೆಗಳಾಗಿರುತ್ತೆ. ಅಂಥ ದಾಖಲೆಗಳನ್ನು ಮಾರ್ಪಾಡು ಮಾಡುವಂಥ ಅಥವಾ ಅದನ್ನು ತಿದ್ದುಪಡಿ ಮಾಡುವಂಥ, ನಾಶ ಮಾಡುವಂಥ ಕೆಲಸಗಳು ಮಾಡಿದ್ರು ಕೂಡ ಇದು that is it amounts to crime ಅನ್ನುವಂಥದ್ದೇ ಕೂಡ ಪ್ರಮುಖವಾಗುತ್ತೆ. ಅದರಲ್ಲಿ ಇನ್ನೊಂದು ಪ್ರಮುಖವಾದ ಆರೋಪವನ್ನು ಪ್ರದೀಪ್ ಕುಮಾರ್ ಮಾಡ್ತಾವಂತಂದ್ರೆ, ಈ ಸೈಟನ್ನು ವಾಪಸ್ ಪಡ್ಕೊಳ್ಳಿಕ್ಕೆ ಏನು ಪಾರ್ವತಿ ಅವರೊಂದು ಪತ್ರವನ್ನು ಬರೀತಾರೆ, ಅವರು ಖುದ್ದಾಗಿ ಮೂಡ ಕಚೇರಿಗೆ ಬಂದು ಕೊಡೋದಿಲ್ಲ, ಅದನ್ನು ಮೂಡಾದ ಆಯುಕ್ತರೇ ಅವರ ಮನೆಗೆ ಹೋಗಿ ಆ ಪತ್ರಗಳಿಗೆ ಸಿಗ್ನೇಚರ್ ಮಾಡಿಸ್ಕೊಂಡು ಬಂದಿರುವಂಥದ್ದು ನೋಡಿದ್ರೆ ಎಷ್ಟರ ಮಟ್ಟಿಗಿನ ಪ್ರಭಾವವನ್ನು ಬೀರ್ತಾ ಇದೆ CM ಕುಟುಂಬ ಅನ್ನುವಂಥದ್ದು. ಮತ್ತೆ ಆ ಸಂಬಂಧಪಟ್ಟಂತೆ ಯಾವ ಅಧಿಕಾರಿಗಳು ತೀರಾ ಉತ್ಸುಕತೆಯಿಂದ ಇದರಲ್ಲಿ ಓಡಾಟವನ್ನು ಮಾಡಿ ಖಾತೆ ಬದಲಾವಣೆ ಮಾಡುವಂಥದ್ದಾಗಲಿ ಸಾಕ್ಷ್ಯಗಳ ನಾಶ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿ ಅವರು ಮನವಿಯನ್ನು ಕೂಡ ಮಾಡ್ತಾ ಇರುವಂಥದ್ದು.
Yes,
ಹಾಗಾಗಿ ಏನೆಲ್ಲ ಕ್ರೈಮ್ ಇನ್ವೆಸ್ಟಿಗೇಷನ್ ಶುರುವಾದ ನಂತರ ಏನೇ ಮಾಡೋ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಸೈಟ್ ವಾಪಸ್ ಕೊಟ್ಟರು ಕೂಡ ಅದು ಅಷ್ಟರ ಮಟ್ಟಿಗೆ ಹೆಲ್ಪ್ ಆಗೋದಿಲ್ಲ ತನಿಖಾ ಹಂತದಲ್ಲಿ ಅನ್ನುವಂಥದ್ದು ಕೂಡ ಸಾಕಷ್ಟು ಜನ ಹೇಳ್ತಾ ಇರುವಂತಹದ್ದು.
okay,
Veena.
yes, thank you Ramesh ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.